ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನಾನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ಒಂದು 2024ರಲ್ಲಿ ಬರುವಂತಹ ಸಾಮಾನ್ಯವಾದಂತಹ ದೋಷಗಳು ಯಾವುದು, ಆಯಾ ರಾಶಿಗಳ ಅನುಗುಣವಾಗಿ ಹೇಗೆ ಬರುತ್ತೆ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಸಾಮಾನ್ಯವಾಗಿ ನಮ್ಮ ಒಂದು ವೈಯಕ್ತಿಕ ಜಾತಕಗಳು ಗೊತ್ತಿಲ್ಲದಾಗ ನಮ್ಗೆ ಎದುರಾಗ್ತಾ ಇರುವಂತಹ ತೊಂದರೆಗಳು ಏನು, ಆ ತೊಂದರೆಗಳು ಏನ್ ನಮಗೆ ಸಮಸ್ಯೆಗಳಾಗ್ತಾ ಇದೆ, ಆ ಸಮಸ್ಯೆಗೆ ಪರಿಹಾರ ಏನು ಅನ್ನುವಂಥದ್ದು ನಮ್ಮ ವೈಯಕ್ತಿಕ ಜಾತಕದಲ್ಲಿ ನಾವು ತಿಳ್ಕೊಳ್ಬಹುದು. ಆದ್ರೆ ನಮಗೆ ವೈಯಕ್ತಿಕ ಜಾತಕಗಳಿಲ್ಲ ಅನ್ನುವಂಥವ್ರು ಏನ್ ಮಾಡ್ಬೇಕು? ಅವ್ರಿಗೆ ಹುಟ್ಟಿದಂತಹ ದಿನಾಂಕಗಳಾಗಿರ್ಬಹುದು, ಸಮಯ, ಗಳಿಗೆ ಅನ್ನುವಂಥದ್ದು ಗೊತ್ತಿಲ್ಲದಾಗ ಆ ವೈಯಕ್ತಿಕ ಜಾತಕಗಳನ್ನ ತೆಗೆಯುವಂಥದ್ದು ಬಹಳ ಕಷ್ಟವಾಗಿರ್ತದೆ. ಅಂತಹ ಸಂದರ್ಭಗಳಲ್ಲಿ ನಿಮಗೆ ರಾಶಿ ನಕ್ಷತ್ರಗಳು ಗೊತ್ತಿದ್ರೆ ಆ ರಾಶಿಗಳ ಅನುಗುಣವಾಗಿ ನಿಮ್ಮ ನಿಮ್ಮ ರಾಶಿಗಳವರಿಗೆ ಸಾಮಾನ್ಯವಾಗಿ ಬರುವಂತಹ ದೋಷಗಳು ಯಾವುದು, ಆ ದೋಷಗಳಿಗೆ ನೀವು ನಿವಾರಣೆಯನ್ನ ಹೇಗೆ ಮಾಡ್ಕೊಳ್ಬಹುದು, ಪರಿಹಾರಗಳನ್ನ ಅಂತ ತಿಳ್ಕೊಳ್ಬಹುದು. ಸಾಮಾನ್ಯವಾಗಿ ಈ ದೋಷಗಳು, ಶಾಪಗಳು, ಕರ್ಮಫಲಗಳು ಇದೆಲ್ಲವೂ ಕೂಡ ನಾವು ಪೂರ್ವಾರ್ಜಿತ ಕರ್ಮಫಲಗಳಾಗಿ ನಾವು ಹೊತ್ಕೊಂಡು ಬರುವಂಥದ್ದು. ಕೆಲವ್ರು ಹೇಳ್ತಿರ್ತಾರೆ ಎಲ್ರು, ಸಾಯೋವಾಗ ಯಾರು ಹೊತ್ಕೊಂಡು ಹೋಗಲ್ಲ, ನಾವು ಏನೇ ಸಂಪಾದನೆ ಮಾಡಿದ್ರು ಅಂತ. ಆದ್ರೆ ಖಂಡಿತವಾಗಿ ನಾವು ಸಾಯುವಂತಹ ಸಂದರ್ಭದಲ್ಲಿ, ಮುಂಬರುವಂತಹ ಜನ್ಮದಲ್ಲಿ ನಾವು ಖಂಡಿತವಾಗಿ ನಾವು ಮಾಡಿದಂತಹ ಕರ್ಮಫಲಗಳನ್ನ, ಪುಣ್ಯ ಹಾಗೂ ಪಾಪ ಈ ಎರಡನ್ನು ಕೂಡ ನಾವು ಹೊರ್ತೇವೆ. ಹಾಗಾಗಿ ನಾವು ಈ ಜನ್ಮದಲ್ಲಿ ಏನಾದ್ರೂ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಪ್ರಮುಖವಾದಂತಹ ಕಾರಣಗಳು ಪೂರ್ವಾರ್ಜಿತವಾದಂತಹ ಬಂದಂತಹ ಫಲಗಳು. ಅದು ಪುಣ್ಯನ ಮಾಡಿದ್ರೆ ಪುಣ್ಯವಾದಂತಹ ಫಲಗಳನ್ನ ನಾವಿಲ್ಲಿ ಒಳ್ಳೆಯ ರೀತಿಯಾದಂತಹ ಜೀವನವನ್ನ ನಡೆಸ್ತೇವೆ. ಹಾಗೇನೆ ಪಾಪಕರ್ಮಗಳು ಮಾಡಿದ್ರೆ ಈ ರೀತಿಯಾದಂತಹ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತೇವೆ. ಇದಿಷ್ಟೇ ಇದರಲ್ಲಿರುವಂತಹದ್ದು. ಹಾಗಾಗಿ ಈ ಸಾಮಾನ್ಯವಾಗಿ ಬರುವಂತಹ ದೋಷಗಳಲ್ಲಿ ಈ ಕನ್ಯಾ ರಾಶಿಗೆ ಯಾವ ರೀತಿಯಾದಂತಹ ದೋಷಗಳು ಬರ್ತದೆ, ಕನ್ಯಾ ರಾಶಿಯಲ್ಲಿರುವಂತವ್ರಿಗೆ, ಇದು ಜನರಲ್ ಆಗಿ ಹೇಳ್ತಾ ಇರುವಂತದ್ದು, ಪರ್ಟಿಕ್ಯುಲರ್ ಆಗಿ ಯಾವುದೇ ವೈಯಕ್ತಿಕ ಜಾತಕವನ್ನ ಇಟ್ಕೊಂಡು ಹೇಳ್ತಾ ಇರುವಂತದ್ದಲ್ಲ. ಕನ್ಯಾ ರಾಶಿಗೆ ಒಳಗೊಂಡಂತವ್ರಿಗೆ ಈ ರೀತಿಯಾದಂತಹ ದೋಷಗಳು ಬರ್ತದೆ ಅಂತ ಹೇಳಿ. ಇಲ್ಲಿ ಕನ್ಯಾ ರಾಶಿಯವರಿಗೆ ಈ ಒಂದು ರೀತಿಯಾದಂತಹ ಯಾವ ರೀತಿಯಾದಂತಹ ದೋಷಗಳು, ಶಾಪಗಳು ಬರ್ತದೆ ಅಂತ ನೋಡೋದಾದ್ರೆ, ಕನ್ಯಾ ರಾಶಿಯವ್ರಿಗೆ ಈ ಒಂದು ಕರ್ಮ ಅನ್ನೋದು ಯಾವ ರೀತಿಯಾಗಿರ್ತದೆ ಅಂದ್ರೆ, ಭಾತೃಗಳಿಂದ, ಭಾತೃ ರೀತಿದಂತಹ ಭಾತೃಶಾಪ ಅಂತ ಒಂದು ಬರ್ತದೆ. ಭಾತೃ ಅಂದ್ರೆ ಏನು? ನಮ್ಮ ಒಡ ಹುಟ್ಟಿದಂತಹವರು, ತಂಗಿ ಅಥವಾ ತಮ್ಮ ಸಹೋದರರು, ಈ ರೀತಿಯಾದಂಥದ್ದಾಗಿರ್ತದೆ. ಹೇಗೇನೆ ಇವರಿಗೆ ಒಂದು ಈ ರೀತಿಯಾದಂತಹ ಒಂದು ಸಮಸ್ಯೆಗಳನ್ನ ಕಾಡ್ತಾ ಇರೋದು ಅವರ ಲೈಫಲ್ಲಿ. ಭಾತೃಶಾಪ ಅಂದ್ರೆ ಒಡ ಹುಟ್ಟಿದವರು, ತಮ್ಮ ತಂಗಿ, ತಮ್ಮ ಇವರ ಜೊತೆ ಇರುವಂತಹ ಲೈಫ್ ಪ್ರಾಬ್ಲಮ್ಗಳು ಬರುವಂಥದ್ದು. ನಿಮ್ಮ ಲೈಫಲ್ಲಿ ಪ್ರಾಬ್ಲಮ್ಸ್ ಅನ್ನುವಂಥದ್ದು ಏನಾದ್ರೂ ಬರ್ತಾ ಇದೆ ಹೆಚ್ಚಿನದಾಗಿ ಅಂದ್ರೆ ಇವರ ಮೂಲಕವೇ ಬರುವಂಥದ್ದಾಗಿರ್ತದೆ. ಈ ತಂಗಿ ಅಥವಾ ತಮ್ಮನ ರೂಪದಲ್ಲೇ ಬರುವಂಥದ್ದಾಗಿರ್ತದೆ. ಆದ್ರೆ ಕೆಲವರಿಗೆ ಈ ವಿಷಯ ಆಗುತ್ತೆ, ಈ ವಿಷಯ ಅನ್ನುವಂಥದ್ದು, ಈ ವಿಚಾರ ಅನ್ನುವಂಥದ್ದು ಅನ್ವಯಿಸೋದಿಲ್ಲ. ಯಾಕೆ ಅನ್ನುವಂಥದ್ದಾದ್ರೆ, ಯಾಕೆ ಅಂದ್ರೆ ಕುಜ ನಿಮಗೆ ಇಲ್ಲಿ ನೀಚಗ್ರಹ ಆಗಿರ್ತಾನೆ, ನಿಮಗೆ ಆ ಬಾಧಕ ಗ್ರಹ ಆಗಿರ್ತಾನೆ. ಕುಜ ಏನಾದ್ರೂ ಆ ನೀಚಗ್ರಹ ಅಥವಾ ನೀಚ ಸ್ಥಾನದಲ್ಲಿದ್ದಾಗ ಈ ರೀತಿಯಾದಂತಹ ಬಾಧಕ ಅನ್ನುವಂಥದ್ದಾಗ್ತದೆ, ಬಾಧೆ ಅನ್ನುವಂಥದ್ದಾಗ್ತದೆ. ಆದ್ರೆ ಇಲ್ಲಿ ಕುಜ ಏನಾದ್ರೂ ಪರ್ಫೆಕ್ಟ್ ಆಗಿರುವಂತಹ ಸ್ಥಾನದಲ್ಲಿದ್ರೆ, ನಿಮ್ಮ ಲಗ್ನದಿಂದ ಉತ್ತಮ ಸ್ಥಾನದಲ್ಲಿ ಏನಾದ್ರೂ ಇದ್ದಾನೆ ಅನ್ನುವಂಥದ್ದಾದ್ರೆ ಅದರಿಂದಾಗಿ ನಿಮಗೆ ಈ ಶಾಪ ಅನ್ನೋದು ನಿಮಗೆ ಅನ್ವಯ ಆಗೋದಿಲ್ಲ ಅಥವಾ ಕಡಿಮೆಯ ಪ್ರಭಾವ ಅನ್ನುವಂಥದ್ದು ಇರ್ತದೆ. ಹಾಗಾಗಿ ಈ ಶಾಪದಿಂದ ಹೊರಗೆ ಬರುವಂಥದ್ದು ಹೇಗೆ ಅಂತಂದ್ರೆ, ದೈವತ ರೂಪದಲ್ಲಿ ಅಥವಾ ಈ ಒಂದು ನೀವು ಮಾಡುವಂತ ಕಾರ್ಯಗಳಲ್ಲಿ ನೀವು ಇದನ್ನು ಮಾಡ್ಕೊಳ್ಬಹುದು. ಇನ್ನು ಈ ಶಾಪದಿಂದ ಈ ಒಂದು ದೈವತ್ವದ ರೂಪ ಅನ್ನುವಂಥದ್ದು ಕಡಿಮೆ ಆಗುವಂಥದ್ದು, ದೈವತ್ವದಿಂದ ನಿಮಗೆ ಈ ಶಾಪಗಳು ಅನ್ನುವಂಥದ್ದು ಕಡಿಮೆ ಆಗುವಂಥದ್ದು. ಇನ್ನು ಕುಜನಿಗೆ ಸಂಬಂಧಪಟ್ಟ ಹಾಗೆ ಭಾತೃ ರೂಪದ ಶಾಪಗಳಾಗಿರ್ತದೆ. ಹಾಗಾಗಿ ಏನ್ ಮಾಡಬೇಕು ಅನ್ನುವಂಥದ್ದಾದ್ರೆ, ಈ ಬಾಧಕ ಶಾಪಗಳು ಏನ್ ಬರ್ತದೆ ಭಾತೃಯಿಂದ, ಅಂದ್ರೆ ನಿಮ್ಮ ಒಡ ಹುಟ್ಟಿದವರಿಂದ ಬರುವಂತಹ ಶಾಪಗಳು ಹೆಚ್ಚಿನದಾಗಿ ನಿಮಗೆ ಬರುವಂತದ್ದು, ಬಾಧಿಸುವಂಥದ್ದು. ಇನ್ನೇನಿಲ್ಲ ಸಮಸ್ಯೆಗಳಂದ್ರೆ ಮನೆಯಲ್ಲಿ ಕೂಡು ಕುಟುಂಬ ಇದ್ರೆ ಆಸ್ತಿ ತಗಾದಿಗಳಾಗಿರ್ಬಹುದು, ಆಸ್ತಿ ವ್ಯವಹಾರಗಳಾಗಿರ್ಬೋದು, ಈ ರೀತಿಯಾಗಿ ನನಗೆ ಕಡಿಮೆ ಕೊಟ್ಟ, ನನಗೆ ಮೋಸ ಮಾಡ್ದ, ನನಗೆ ಅನ್ಯಾಯ ಮಾಡ್ದ ಅನ್ನುವಂಥದ್ದು, ಅಥವಾ ತಂಗಿಯಿಂದ ಏನಾದರೂ ಪ್ರಾಬ್ಲಮ್ಸ್ ಆಗುವಂಥದ್ದು, ತಮ್ಮನಿಂದ ಆಗುವಂಥದ್ದು, ಈ ರೀತಿಯಾಗಿ ನೀವು ಅನುಭವಿಸ್ಬೇಕಾಗ್ತದೆ. ಲೈಫ್ ಇಡೀ ಕೋರ್ಟ್ ಮೆಟ್ಲೆತ್ತುವಂಥ ಪರಿಸ್ಥಿತಿ ಬರುವಂಥದ್ದು, ಈ ರೀತಿಯಾದಂತಹ ಸಮಸ್ಯೆಗಳನ್ನ ನಿಮ್ಮ ಜೀವನದಲ್ಲಿ ಅನುಭವಿಸುವಂಥದ್ದಾಗಿರ್ತದೆ. ಇದಕ್ಕೆ ಪರಿಹಾರವಾದರೂ ಏನ್ ಮಾಡ್ಕೊಳ್ಬಹುದು ಅನ್ನೋದಾದ್ರೆ, ನೀವು ಅರಿಶಿಣ, ಕುಂಕುಮ, ಗಂಧವನ್ನ ಬೆರೆಸಿದಂತಹ ನೀರಿನಿಂದ ಸುಬ್ರಹ್ಮಣ್ಯ ಸ್ವಾಮಿಗೆ ಪ್ರತಿ ಮಂಗಳವಾರ ಅಭಿಷೇಕವನ್ನ ಮಾಡಿಸೋದ್ರಿಂದಾಗಿ ನಿಮ್ಮ ಈ ಒಂದು ಸಮಸ್ಯೆಗಳು ಅನ್ನುವಂತಹದ್ದು ನಿವಾರಣೆ ಆಗ್ತದೆ. ಹಾಗೆಯೇ ತೊಗರಿ ಬೇಳೆಯನ್ನ ಹಾಗೂ ಕಡಲೆಕಾಳನ್ನ ದಾನವಾಗಿ ನೀಡುವಂಥದ್ದು. ತೊಗರಿ ಬೇಳೆಯನ್ನ ಪ್ರತಿ ಮಂಗಳವಾರ, ಹಾಗೆಯೇ ಕಡಲೆಕಾಳನ್ನ ಗುರುವಾರದ ದಿನದಂದು ನೀಡುವಂಥದ್ದಾಗಿರೋದ್ರಿಂದ ಅನುಕೂಲವಾಗುತ್ತೆ. ನಿಮಗೆ ಈ ಬಾಧಕ ಸ್ಥಾನದ ಬಾಧಕಾಧಿಪತಿ ಗುರು ಕೂಡ ಆಗಿರ್ತಾನೆ. ಹಾಗಾಗಿ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ, ಈ ಒಂದು ಮ್ಯಾರೇಜ್ ನಂತರದಲ್ಲಿ ಈ ಸಮಸ್ಯೆಗಳು ಬರುವಂತದ್ದಾಗಿರ್ತದೆ. ಏನು ಭಾತೃ ಸಮಸ್ಯೆಗಳು ಅನ್ನುವಂಥದ್ದು ಈ ರೀತಿಯಾಗಿ ಮ್ಯಾರೇಜ್ ನಂತರದಲ್ಲಿ ಬರುವಂತಹದ್ದು. ಗುರು ಕೂಡ ಬಾಧಕ ಸ್ಥಾನದಲ್ಲಿರೋದ್ರಿಂದಾಗಿ ಈ ಕನ್ಯಾ ರಾಶಿಯವರಿಗೆ ಪರಿಹಾರ ಏನಪ್ಪಾ ಅಂದ್ರೆ, ಈ ಒಂದು ನಾಲ್ಕನೆಯ ಸ್ಥಾನದಲ್ಲಿಯೇ ಅನನುಕೂಲಗಳಿರೋದ್ರಿಂದಾಗಿ, ಈ ಒಂದು ನಾಲ್ಕನೇ ಸ್ಥಾನ ಗುರುಸ್ಥಾನ ಅಂತ ಹೇಳ್ತಾರೆ ಕನ್ಯಾ ರಾಶಿಯವ್ರಿಗೆ. ಹಾಗಾಗಿ ನಿಮಗೆ ಈ ಒಂದು ಪರಿಹಾರ ಅನ್ನೋದು ಏನಂದ್ರೆ, ಕಡಲೆಕಾಳನ್ನ ದಾನಗಳು ನೀಡೋದ್ರ ಜೊತೆಗೆ ನೀವು ಈ ಒಂದು ಕೆಲಸವನ್ನ ಮಾಡ್ಬೇಕು ನಿಮ್ಮ ಲೈಫಲ್ಲಿ. ನೀವು ಯಾವುದೇ ರೀತಿಯಾದಂತಹ ಲ್ಯಾಂಡ್ ಅನ್ನ ಖರೀದಿ ಮಾಡ್ಬೇಕಾದ್ರೆ, ಅಥವಾ ಯಾವ್ದಾದ್ರು ಒಂದು ಜಮೀನ್ ಖರೀದಿ ಮಾಡ್ಬೇಕಾದ್ರೆ, ಮನೆ ಖರೀದಿ ಮಾಡ್ಬೇಕಾದ್ರೆ, ಯಾವುದು ಕೂಡ ನಿಮ್ಮ ಹೆಸರಿನಲ್ಲಿ ನೀವು ಖರೀದಿ ಮಾಡಬೇಡಿ. ನಿಮ್ಮ ಲೈಫ್ ಪಾರ್ಟ್ನರ್ ಅಥವಾ ನಿಮ್ಮ ಮಕ್ಕಳ ಹೆಸರಿನಲ್ಲಿ ನೀವು ಖರೀದಿ ಮಾಡೋದ್ರಿಂದಾಗಿ, ಕೊಂಡ್ಕೊಳ್ಳೋದ್ರಿಂದಾಗಿ ಅನುಕೂಲವಾಗುತ್ತೆ. ಇಲ್ಲ ಅಂದ್ರೆ ಅದನ್ನ ನೀವು ಕಳ್ಕೊಳ್ಳುವಂತಹ ಪರಿಸ್ಥಿತಿಗಳು ಕೂಡ ಬರಬಹುದು. ವೆಂಕಟೇಶ್ವರ ಸ್ವಾಮಿನ ಆರಾಧನೆ ಮಾಡಿ, ಹಾಗೆಯೇ ಕಾಳಿಕಾ ಮಾತೆಯನ್ನ ಹೆಚ್ಚಿನದಾಗಿ ಆರಾಧನೆ ಮಾಡೋದ್ರಿಂದಾಗಿ ಲೈಫಲ್ಲಿ ತುಂಬಾ ಅನುಕೂಲವಾಗಿರ್ತೀರಿ. ಇದನ್ನ ನೀವು ಬರೀ ಕೇವಲ 2024ರಲ್ಲಿ ಬರುವಂತ ದೋಷಗಳು ಅಂತ ಹೇಳಿ ಪರಿಹಾರ ಮಾಡ್ಕೊಳ್ಳೋದಲ್ಲ, ಇದನ್ನ ಲೈಫ್ ಲಾಂಗ್ ನೀವು ಈ ಬಾಧಕ ಭಾತೃಬಾಧಕವನ್ನ ಅನುಭವಿಸೋದ್ರಿಂದಾಗಿ ಇದನ್ನು ನೀವು ಕಂಟಿನ್ಯೂಸ್ ಆಗಿ ಮಾಡ್ಕೊತಾ ಬರೋದ್ರಿಂದಾಗಿ ನಾನು ಹೇಳಿದಂತಹ ಪರಿಹಾರಗಳು ಅನುಕೂಲವಾಗ್ತಾ ಹೋಗುತ್ತೆ ನಿಮಗೆ. ಈ ರೀತಿಯಾಗಿತ್ತು ಈ ಒಂದು ಕನ್ಯಾ ರಾಶಿಯವರ ಒಂದು ಶಾಪಗಳು, ದೋಷಗಳು, ಅದಕ್ಕೆ ಪರಿಹಾರಗಳು. ನಿಮ್ಗೆ ಇಷ್ಟ ಆದ ತಿಳ್ಕೊಳ್ತಾ ಎಲ್ರಿಗೂ ಒಳ್ಳೆಯದಾಗ್ಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.